ಮಕ್ಕಳ, ನಿಮಗೊಂದು ಕಿವಿ ಮಾತನ್ನು ಹೇಳ್ತೇನೆ. ಯಾರು ದಿನನಿತ್ಯವೂ ಭಗವಂತನ ಸ್ಮರಣೆಯನ್ನು ಮಾಡ್ತಾರೋ, ದೀಪವನ್ನು ಹಚ್ತಾರೋ, ತಾಯಿ ತಂದೆಯರ ಮಾತನ್ನು ಕೇಳ್ತಾರೋ ಅವರಿಗೆ ಸದಾ ಜೀವನದಲ್ಲಿ ಗೆಲುವೇ ಸಿಕ್ಕತ್ತೆ. ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಸಣ್ಣ ಕಥೆಯನ್ನು ಈಗ ನಾನು ನಿಮಗೆ ತಿಳಿಸ್ತೇನೆ. ಹಿಂದೆ ಕಾವೇರಿ ತೀರದಲ್ಲಿ ಶಿವಶರ್ಮನೆಂದು ಒಬ್ಬ ಇರ್ತಾನೆ. ಚಿಕ್ಕವನಾಗಿದ್ದಾಗಿಂದಲೂ ಇವನು ಕೆಟ್ಟವರ ಸಹವಾಸದಿಂದ ದೊಡ್ಡವನಾಗಿ ಬೆಳೆದ ಮೇಲೆ ನಾಸ್ತಿಕನಾಗಿ, ಅಂದರೆ ದೇವರಂದರೆ ನಂಬಿಕೆ ಇಲ್ಲದೆ ತಂದೆ ತಾಯಂದರ ಮಾತನ್ನು ಕೇಳದೆ ಬೆಳೆದುಕೊಂಡಿರ್ತಾನೆ. ತಂದೆ ತಾಯಂದಿರು ಸದಾ ದೇವರ ಪೂಜೆಯನ್ನು ಮಾಡುತ್ತಾ ಒಳ್ಳೆಯ ಮಾತನ್ನು ಆಡಿಕೊಂಡು ಒಳ್ಳೆಯ ಕೆಲಸಗಳನ್ನೇ ಮಾಡ್ತಾ ಇರ್ತಾರೆ. ಒಮ್ಮೆ ತಂದೆಯಾದವನು ಮಗನಿಗೆ ಬುದ್ಧಿಯನ್ನು ಹೇಳೋದಿಕ್ಕೆ ಪ್ರಯತ್ನವನ್ನು ಪಡ್ತಾನೆ. ಆಗ ಕಾರ್ತೀಕ ಮಾಸ ಆಗಿರುತ್ತೆ. ಮಗನಿಗೆ ಹೇಳ್ತಾನೆ, ನೀನು ಈ ಕಾರ್ತೀಕ ಮಾಸದಲ್ಲಿ ದೀಪವನ್ನು ಹಚ್ಚು, ಶಿವ ಮತ್ತು ವಿಷ್ಣುವಿನ ಸ್ಮರಣೆಯನ್ನು ಮಾಡು, ಇದರಿಂದ ನಿನ್ನ ಮನಸ್ಸು ಶಾಂತ ಹಾಗೂ ಶುದ್ಧಿಯಾಗುತ್ತೆ ಎಂದು ಹೇಳ್ತಾನೆ. ಅದಕ್ಕೆ ಆ ಮಗನು ದುರಹಂಕಾರದಿಂದ ಅಬ್ಬಬ್ಬಬ್ಬ, ದೀಪವನ್ನು ಹಚ್ಚಿಬಿಟ್ರೆ ಮನಸ್ಸು ಶುದ್ಧಿಯಾಗ್ಬಿಡತ್ತಾ ಅಂತ ಹೇಳ್ತಾನೆ. ಇದೆಲ್ಲ ನಾನು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಆಗ ಆ ತಂದೆಗೆ ಕೋಪ ಬಂದು, ನೀನು ಭಗವಂತನನ್ನು ದೂಷಿಸುವಷ್ಟು ಅಹಂಕಾರ ಬಂದುಬಿಟ್ಟಿದೆ, ಹಾಗಾಗಿ ನಿನಗೆ ನಾನು ಶಾಪ ಕೊಡ್ತೇನೆ, ನೀನು ಇಲಿಯಾಗಿ ಕಾಡಿನಲ್ಲಿ ಬಿದ್ದುಬಿಡು ಅಂತ ಹೇಳ್ತಾನೆ. ಆಗ ಅವನಿಗೆ, ಅಂದರೆ ಆ ಮಗನಿಗೆ ಜ್ಞಾನೋದಯವಾಗಿ ತಂದೆಯ ಕಾಲಿಗೆ ಬೀಳ್ತಾನೆ. ತಂದೆಯು ನಿನ್ನ ಶಾಪವನ್ನು ಹಿಂತೆಗೆದುಕೊಳ್ಳಲು ಆಗೋದಿಲ್ಲ, ಆದರೆ ಯಾವಾಗ ನೀನು ಕಾರ್ತೀಕ ಮಾಸದ ಕಥೆಯನ್ನು ಕೇಳ್ತೀಯೋ ಆಗ ನಿನಗೆ ಇದರ ವಿಮೋಚನೆ ಎಂದು ಹೇಳ್ತಾನೆ. ತಂದೆ ಧರ್ಮಾತ್ಮ ಅಲ್ವೇ, ಬಹಳ ಒಳ್ಳೆ ಕೆಲಸಗಳನ್ನೇ ಮಾಡಿರ್ತಾನೆ ಅಲ್ವಾ, ಹಾಗಾಗಿ ಅವನ ಶಾಪ ಫಲಿಸಿ ಈ ಮಗನು ಇಲಿಯಾಗಿ ಹೋಗ್ತಾನೆ.
ಎಲ್ಲೋ ಕಾಡಿನಲ್ಲಿ ಒಂದು ಮರವನ್ನು ಸೇರ್ಕೊಳ್ತಾನೆ. ಒಮ್ಮೆ ವಿಶ್ವಾಮಿತ್ರರು, ಇವರು ಯಾರು? ಮಹಾಮುನಿಗಳು, ಕಾಡಿನಲ್ಲಿ ಅವರ ಶಿಷ್ಯ ವೃಂದರೊಂದಿಗೆ ಹೋಗ್ತಾ ಇರ್ತಾರೆ. ವಿಶ್ರಾಂತಿ ತೆಗೆದುಕೊಳ್ಳೋಕ್ಕೋಸ್ಕರ ಈ ಇಲಿಯಿದ್ದ ಮರದ ಕೆಳಗೆ ಕುಳಿತುಕೋತಾರೆ. ಶಿಷ್ಯರು ತಮ್ಮಲ್ಲಿದ್ದಂತಹ ಮೂಟೆಗಳನ್ನ ಕೆಳಗೆ ಇಡ್ತಾರೆ. ಅಲ್ಲಿಯೇ ಇದ್ದಂತಹ ಈ ಇಲಿ ಆ ಮೂಟೆಗಳನ್ನ ನೋಡಿ ಅದರಲ್ಲಿ ಏನೋ ಇರಬೇಕು ಎಂದು ಹೊರಬರುತ್ತೆ. ಮುನಿಗಳು ಅಂದರೆ ವಿಶ್ವಾಮಿತ್ರರು ಕಾರ್ತೀಕ ಪುರಾಣ, ಈ ಕಾರ್ತೀಕ ಮಾಸದ ಕತೆಗಳನ್ನ ಹೇಳಲಿಕ್ಕೆ ಶುರು ಮಾಡ್ತಾರೆ. ಅದನ್ನು ಕೇಳುತ್ತಲೇ ಆ ಇಲಿಗೆ ಶಾಪ ಹೋಗಿ ಮನುಷ್ಯನ ರೂಪವನ್ನು ತೆಗೆದುಕೊಳ್ಳುತ್ತೆ. ಮಕ್ಕಳ, ಇದರರ್ಥ ಏನು? ನಾವು ಯಾವಾಗಲೂ ಭಗವಂತನ ಸ್ಮರಣೆಯನ್ನು ಮಾಡಬೇಕು, ದೀಪವನ್ನು ಹಚ್ಚಬೇಕು, ತಂದೆ ತಾಯಂದರ ಮಾತನ್ನು ಕೇಳಬೇಕು. ಇದರಿಂದ ಅತ್ಯದ್ಭುತ ಫಲಗಳು ಸಿಕ್ಕತ್ತೆ. ಅಷ್ಟೇ ಅಲ್ಲದೆ ಏಕಾಗ್ರತೆ ಹೆಚ್ಚಾಗತ್ತೆ, ಅಂದರೆ ನಮ್ಮ ಕಾನ್ಸಂಟ್ರೇಷನ್ ಹೆಚ್ಚಾಗತ್ತೆ, ನಮಗೆ ಓದೋದ್ರಲ್ಲಿ ಕೂಡ ಆಸಕ್ತಿಯು ಮೂಡತ್ತೆ. ಮಕ್ಕಳ, ನನ್ನ ಈ ಕತೆ ನಿಮ್ಗೆ ಇಷ್ಟ ಆಯ್ತಲ್ವಾ? ಹಾಗಾದರೆ ನಿಮ್ಮ ಫ್ರೆಂಡ್ಸ್ಗೂ ಹೇಳಿ, ಶೇರ್ ಮಾಡಿ. ಯಾವ ಚಾನಲ್ ಗೊತ್ತಲ್ವಾ ನಿಮಗೆ? Shruthi Speaks, ನಂಬಿಕೆ, ಪುರಾಣ ಮತ್ತು ನಿತ್ಯ ಸತ್ಯದ ಮೂಲಕ ಪ್ರಯಾಣ. ಮುಂದೆ ಇನ್ನೊಂದು ಕಥೆಯೊಂದಿಗೆ ಸಿಗೋಣ. ಜೈ ಗುರುದೇವ ದತ್ತ. ಲೋಕ ಸಮಸ್ತ ಸುಖಿನೋ ಭವಂತು.